Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2026 ಜನವರಿ 9ರಂದು KPSC ನಡೆಸಿರುವಂತಹ 400 ಪಶು ವೈದ್ಯಾಧಿಕಾರಿ ಹುದ್ದೆಗಳ ಪರೀಕ್ಷೆಯಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಶ್ನೆಗಳನ್ನು ಈ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ಮತ್ತು ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಎಲ್ಲಿಂದ ಕೇಳಿದ್ದಾರೆ ಹಾಗೂ join 2 learn ಯೂಟ್ಯೂಬ್ನ ಕ್ಲಾಸಸ್ಗಳಿಂದ ಎಷ್ಟು ಪ್ರಶ್ನೆಗಳು ಈ ಒಂದು ಪರೀಕ್ಷೆಯಲ್ಲಿ ಬಂದಿದೆ, ಎಲ್ಲವನ್ನ ಕೂಡ ವಿತ್ ಇನ್ಫಾರ್ಮೇಶನ್ ವಿತ್ ಎಕ್ಸ್ಪ್ಲನೇಷನ್ ಇವತ್ತು ಚರ್ಚೆಯನ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಸ್ಮಾಲ್ ಇನ್ಫಾರ್ಮೇಶನ್. ಕೆಳಗಡೆ ಜಾಯಿನ್ ಬಟನ್ನಲ್ಲಿ ಪ್ರತಿದಿನದ ಪ್ರಚಲಿತ ಘಟನೆಗಳ ಒಂದು ಪ್ಲೇಲಿಸ್ಟ್ನ ಲಿಂಕ್ ಇರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಕ್ಲಾಸಸ್ಗಳನ್ನು ತಾವು ನೋಡಬಹುದು ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ PDF notes, marathon classes ಮತ್ತು ಪರೀಕ್ಷಾ ಸರಣಿ join 2 learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. ಭಾರತದ ಮೊದಲ ಸ್ವದೇಶಿ ಏರ್ಕ್ರಾಫ್ಟ್ ಕ್ಯಾರಿಯರ್ನ ಹೆಸರೇನು ಅಂತ ಪ್ರಶ್ನೆ. ಆಯ್ಕೆಗಳು INS Vikrant, INS Virat, INS Vikramaditya, INS Vikram. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತದ ಮೊದಲ ಸ್ವದೇಶಿ ಏರ್ಕ್ರಾಫ್ಟ್ ಕ್ಯಾರಿಯರ್ನ ಹೆಸರು INS Vikrant. ಈ ಪ್ರಶ್ನೆಯನ್ನ ವೆಟರ್ನರಿ ಆಫೀಸರ್, ಪಶು ವೈದ್ಯಾಧಿಕಾರಿ ಹುದ್ದೆಗಳ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಈ ಪ್ರಶ್ನೆಯನ್ನ ನಾವು join 2 learn ಯೂಟ್ಯೂಬ್ನ ಕ್ಲಾಸಸ್ನಲ್ಲಿ ಅಕ್ಟೋಬರ್ 22ರ ಕ್ಲಾಸ್ನಲ್ಲಿ ಚರ್ಚೆ ಮಾಡಿದ್ವಿ. INS Vikrant ಅನ್ನ ಯಾವ ಕಂಪನಿ ನಿರ್ಮಾಣ ಮಾಡಿದೆ ಅಂತ ಪ್ರಶ್ನೆಯನ್ನ ನಾವು ರೈಸ್ ಮಾಡಿದ್ವಿ. ಇಲ್ಲಿ ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. Cochin Shipyard Limited INS Vikrant ಅನ್ನ ನಿರ್ಮಾಣ ಮಾಡಿದೆ. INS Vikrant ಯಾಕೆ ಸುದ್ದಿಯಲ್ಲಿತ್ತು? ಅಕ್ಟೋಬರ್ 22ಕ್ಕೆ ಯಾಕೆ ಸುದ್ದಿಯಲ್ಲಿತ್ತು? ಸೊ ನೌಕಾಪಡೆಯ ಯೋಧರ ಜೊತೆ ಮೋದಿ ಅವರು ದೀಪಾವಳಿಯನ್ನ ಆಚರಣೆ ಮಾಡ್ತಾರೆ INS ವಿಕ್ರಾಂತ್ನಲ್ಲಿ. ಸೊ INS Vikrant ಬಗ್ಗೆ ನಾವು ಚರ್ಚೆ ಮಾಡುವಾಗ ಒಂದು ಪಾಯಿಂಟ್ ಅನ್ನ ಡಿಸ್ಕಷನ್ ಮಾಡ್ತೀವಿ. ದೇಶೀಯವಾಗಿ ನಿರ್ಮಿಸಲಾದಂತಹ ಮೊದಲ ನೌಕೆ ಅಂತ ಹೇಳಿ ಡಿಸ್ಕಷನ್ ಮಾಡ್ತೀವಿ. ಇದೇ ಪಾಯಿಂಟ್ ಅನ್ನ ನಿಮ್ಮ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿ ಕೇಳಿದ್ದಾರೆ. ದೇಶೀಯವಾಗಿ ನಿರ್ಮಿಸಲಾದಂತಹ ಒಂದು ಮೊದಲ ನೌಕೆ ಅಥವಾ ಏರ್ಕ್ರಾಫ್ಟ್ ಕ್ಯಾರಿಯರ್ ಯಾವುದು ಅಂತ ಕೇಳಿದ್ದಾರೆ. ಅದು INS Vikrant. Next exam ಅಲ್ಲಿ ಕೇಳಬಹುದು, ಯಾರು ಇದನ್ನ ನಿರ್ಮಾಣ ಮಾಡಿದ್ದಾರೆ? ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ ಇದನ್ನ ನಿರ್ಮಾಣ ಮಾಡಿದೆ. ಈ ನೌಕೆ 30ಕ್ಕಿಂತ ಹೆಚ್ಚು ಯುದ್ಧ ವಿಮಾನಗಳನ್ನ, ಹೆಲಿಕಾಪ್ಟರ್ಗಳನ್ನ ಹೊತ್ತೊಯ್ಯುವಂತಹ ಸಾಮರ್ಥ್ಯ ಹೊಂದಿದೆ. ಇದು 262 ಮೀಟರ್ ಉದ್ದ ಇದೆ, 60 ಮೀಟರ್ ಎತ್ತರ ಇದೆ, ಸುಮಾರು 20 ಅಂತಸ್ತಿನ ಕಟ್ಟಡದಷ್ಟು ಎತ್ತರ ಇದೆ. ಈ ನೌಕೆಯ ವಿನ್ಯಾಸವನ್ನ ಭಾರತೀಯ ನೌಕಾಪಡೆಯ ಡೈರೆಕ್ಟೊರೇಟ್ ಆಫ್ ನೇವಲ್ ಡಿಸೈನ್ ಅಭಿವೃದ್ಧಿಪಡಿಸಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. INS Vikrant ಮೂಲಕ ವಿಮಾನವಾಹಕ ನೌಕೆಗಳನ್ನ ಸ್ವತಃ ನಿರ್ಮಿಸುವ ರಾಷ್ಟ್ರಗಳ ಅಗ್ರಪಟ್ಟಿಗೆ ಭಾರತ ಸೇರ್ಪಡೆಯಾಗುತ್ತೆ. Already America, Britain, Russia, France, China ಈ ಒಂದು ಸಾಧನೆಯನ್ನ ಮಾಡಿರುತ್ತೆ. ಈ ಒಂದು ಸಾಲಿಗೆ ಇವಾಗ ಭಾರತ ಸೇರ್ಪಡೆ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ಏನ್ ಕೇಳಿದ್ದಾರೆ ಅಂತ ನೋಡೋಣ. ಪ್ರಶ್ನೆ ಸಂಖ್ಯೆ 2.
ಈ ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕ ನವೋದ್ಯಮ ನೀತಿ 2022-2027ರ ಆಧಾರ ಸ್ತಂಭಗಳಾಗಿವೆ ಅಂತ ಪ್ರಶ್ನೆ. ಆಯ್ಕೆಗಳು: ಸಾಮಾಜಿಕ ಮತ್ತು ಗ್ರಾಮೀಣ ಉದ್ಯಮಗಳಿಗೆ ನೆರವಾಗೋದು, ಅಂತರ್ಗತ ಮತ್ತು ನ್ಯಾಯ ಸಮ್ಮತತೆಯನ್ನು ಕಟ್ಟೋದು, ಮಹಿಳಾ ಉದ್ಯಮಶೀಲತೆಯನ್ನು ಉತ್ತೇಜಿಸೋದು, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ, ಮೇಲಿನ ಎಲ್ಲವೂ ಕೂಡ ಆಗುತ್ತೆ. ಈ ಪ್ರಶ್ನೆಯನ್ನ 2025 ನವೆಂಬರ್ 8ರ ಪ್ರಚಲಿತ ಘಟನೆಗಳ ತರಗತಿಯಲ್ಲಿ ನಾವು ಚರ್ಚೆ ಮಾಡಿದ್ವಿ. ಕರ್ನಾಟಕದ ನೂತನ ನವೋದ್ಯಮ ನೀತಿ ಅಡಿಯಲ್ಲಿ ಎಷ್ಟು ನವೋದ್ಯಮಗಳನ್ನ ಬೆಂಬಲಿಸುವಂತಹ ಗುರಿ ಹೊಂದಲಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ವಿ. ಇಲ್ಲಿ ಸರಿಯಾದಂತಹ ಉತ್ತರ ಏನಾಗುತ್ತೆ ಅಂತ ಕೇಳಿದ್ರೆ ಆಯ್ಕೆ 4 ಆಗುತ್ತೆ. 25,000 ಹೊಸ ನವೋದ್ಯಮಗಳನ್ನ ಬೆಂಬಲಿಸುವಂತಹ ಗುರಿಯನ್ನ ಈ ಒಂದು ನವೋದ್ಯಮ ನೀತಿ ಹೊಂದಿರುತ್ತೆ. ಈ ಒಂದು ಕಾನ್ಸೆಪ್ಟ್ ಅನ್ನ ಚರ್ಚೆ ಮಾಡಿದ್ವಿ. ಇಲ್ಲಿ ಮುಖ್ಯವಾಗಿ 518 ಕೋಟಿ ಮೊತ್ತದಲ್ಲಿ ಈ ಒಂದು ನವೋದ್ಯಮ ನೀತಿ ಅಡಿಯಲ್ಲಿ 25,000 ನವೋದ್ಯಮಗಳನ್ನ ಬೆಂಬಲಿಸುವಂತಹ ಗುರಿಯನ್ನ ಕರ್ನಾಟಕ ಸರ್ಕಾರ ಹೊಂದಿರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ನಲ್ಲಿ ಈ ಪ್ರಶ್ನೆ ಬಂದಿರುತ್ತೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಓರಿಯೆಂಟೆಡ್ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಪ್ರಚಲಿತ ಘಟನೆಗಳ ಸುದ್ದಿ ಇರೋದ್ರಿಂದ ನ್ಯೂಸ್ ಪೇಪರ್ ನಲ್ಲಿ ಬಂದಿರುವಂತಹ ಆರ್ಟಿಕಲ್ಸ್ ಗಳಿಂದಾನೇ ಪ್ರಶ್ನೆ ಬಂದಿದೆ, ಬೇರೆ ಎಲ್ಲಿಂದ ಕೂಡ ಇಲ್ಲ. ಹಾಗಾಗಿ ತಮ್ಮ ಗಮನ ನ್ಯೂಸ್ ಪೇಪರ್ಸ್ ಮೇಲೆ ಇರಬೇಕು. ಮುಂದಿನ ಪ್ರಶ್ನೆಯನ್ನ ಗಮನಿಸಬೇಕಾಗುತ್ತೆ. ಎರಡು ಪಟ್ಟಿಗಳನ್ನ ಕೊಟ್ಟಿದ್ದಾರೆ, ಪಟ್ಟಿ 1 ಮತ್ತು ಪಟ್ಟಿ 2. ಸೊ ಪಟ್ಟಿ 1ರಲ್ಲಿ ಬಾವಲಿ ಸಂರಕ್ಷಣಾ ಮೀಸಲು ವಲಯ ಅಂತ ಕೊಟ್ಟಿದ್ದಾರೆ. ಈ ಬಾವಲಿ ಸಂರಕ್ಷಣಾ ಮೀಸಲು ವಲಯ ಎಲ್ಲಿದೆ ಅಂತ ಕೇಳಿದ್ರೆ ಹನುಮನಹಳ್ಳಿಯಲ್ಲಿದೆ, ಆಯ್ಕೆ 2 ಆಗುತ್ತೆ. ಇನ್ನು ಪಕ್ಷಿ ಸಂರಕ್ಷಣಾ ಮೀಸಲು ವಲಯ ಇದು ಎಲ್ಲಿ ಬರುತ್ತೆ? ಪಕ್ಷಿ ಸಂರಕ್ಷಣಾ ಮೀಸಲು ವಲಯ ಅಂದ್ರೆ ಅಂಕ ಸಮುದ್ರ ಆಗುತ್ತೆ. ಇನ್ನು ನವಿಲು ಸಂರಕ್ಷಣಾ ಮೀಸಲು ವಲಯ ಇದು ಇರೋದು ಬಂಕಾಪುರ, ಇದು ಬಂಕಾಪುರದಲ್ಲಿದೆ. ಇನ್ನು ನೀರು ನಾಯಿ ಸಂರಕ್ಷಣಾ ಮೀಸಲು ವಲಯ ಇದು ಇರೋದು ತುಂಗಭದ್ರಾ, ಇದು ಇರೋದು ತುಂಗಭದ್ರಾ. ಹಾಗಾಗಿ ಸರಿಯಾದ ಉತ್ತರ ಆಯ್ಕೆ 1 ಆಗುತ್ತೆ. ಸೊ ಈ ಪ್ರಶ್ನೆಯನ್ನ ನಾವು ನಮ್ಮ join 2 learn YouTube ನ ಕ್ಲಾಸ್ನಲ್ಲಿ ಮತ್ತು ನೋಟ್ಸ್ನಲ್ಲಿ ಎರಡರಲ್ಲೂ ಕೂಡ ಚರ್ಚೆ ಮಾಡಿದ್ವಿ. ಯಾವಾಗ october 12ರ ಪ್ರಚಲಿತ ಘಟನೆಗಳನ್ನ ಚರ್ಚೆ ಮಾಡುವಾಗ ಈ ಬಂಕಾಪುರ ನವಿಲು ಅಭಯಾರಣ್ಯ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ವಿ. ಸೊ ಇಲ್ಲಿ ಮ್ಯಾಚ್ the following ಅಲ್ಲಿ ಕೊಟ್ಬಿಟ್ಟಿದ್ದಾರೆ, ಬಂಕಾಪುರ ಅನ್ನೋದು ನವಿಲು ಅಭಯಾರಣ್ಯ ಅಂತ ಕೊಟ್ಟಿದ್ದಾರೆ, ನೀವು ಗಮನಿಸಬೇಕು. ಸೊ ಇದು ಇರೋದು ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ವಿ. ಸೊ ಹಾಗಾಗಿ ನಿಮ್ಮ ನೆಕ್ಸ್ಟ್ ಎಕ್ಸಾಮ್ ನಲ್ಲಿ ಕೇಳ್ತಾರೆ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ರೆ ಹಾವೇರಿ ಜಿಲ್ಲೆಯಲ್ಲಿದೆ. ಹಾಗಾಗಿ ತಮ್ಮ ಗಮನ ಇರಬೇಕಾಗತ್ತೆ. ಅದೇ ರೀತಿ ರಾಜ್ಯದ ಕೆಲವೊಂದು ಪ್ರಮುಖ ಪಕ್ಷಿಧಾಮಗಳ ಬಗ್ಗೆ ಕೂಡ ಚರ್ಚೆ ಮಾಡಿದ್ವಿ. ಮುಖ್ಯವಾಗಿ ರಂಗನತಿಟ್ಟು, ಇದು ಮಂಡ್ಯ ಜಿಲ್ಲೆಯಲ್ಲಿದೆ. ಕೊಕ್ಕರೆ ಬೆಳ್ಳೂರು, ಇದು ಕೂಡ ಮಂಡ್ಯ ಜಿಲ್ಲೆಯಲ್ಲಿದೆ. ಹಾಗೆ ಆದಿಚುಂಚನಗಿರಿ ಮಂಡ್ಯ ಜಿಲ್ಲೆಯಲ್ಲಿದೆ. ಮಂಡಗದ್ದೆ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಗುಡವಿ ಇದು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಮಾಗಡಿ ಗದಗ್ ಜಿಲ್ಲೆಯಲ್ಲಿದೆ. ಸೊ ಇವೆಲ್ಲವನ್ನ ಕೂಡ ಚರ್ಚೆ ಮಾಡುವಾಗ ಬಂಕಾಪುರ ನವಿಲು ಅಭಯಾರಣ್ಯ ಬಗ್ಗೆ ಪ್ರಶ್ನೆ ಬಂದಿದೆ ತಮ್ಮ ಎಕ್ಸಾಮ್ನಲ್ಲಿ. ಸೊ ಇದು ಗೊತ್ತಿದ್ರೆ ತಮಗೆ ಆನ್ಸರ್ ಟಿಕ್ ಮಾಡಬಹುದು. ಹಾಗಾಗಿ ತಮ್ಮ ಗಮನ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಸ್ವಚ್ಛ ಸರ್ವೇಕ್ಷಣಾ 2024ರಲ್ಲಿ ಯಾವ ಭಾರತೀಯ ನಗರ ಸ್ವಚ್ಛ ನಗರವಾಗಿ ಸ್ಥಾನ ಪಡೆದಿದೆ? ಆಯ್ಕೆಗಳು ಬೆಂಗಳೂರು, ಚೆನ್ನೈ, ಚಂಡೀಗಢ, ಇಂದೋರ್. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ, ಇಂದೋರ್. ಈ ಪ್ರಶ್ನೆಯನ್ನ ಕೂಡ ನವೆಂಬರ್ 6ರ ಪ್ರಚಲಿತ ಘಟನೆಗಳನ್ನ ಚರ್ಚೆ ಮಾಡುವಾಗ ನಾವೊಂದು ಕಾನ್ಸೆಪ್ಟ್ ಓರಿಯೆಂಟೆಡ್ ಆಗಿ ಚರ್ಚೆ ಮಾಡಿದ್ವಿ. ವಾಯು ಮಾಲಿನ್ಯ ಹೊಂದಿರುವ ದೇಶದ ನಗರಗಳ ಪಟ್ಟಿಯಲ್ಲಿ ದೆಹಲಿ ಎಷ್ಟನೇ ಸ್ಥಾನ ಪಡ್ಕೊಂಡಿದೆ? ಸೊ ದೆಹಲಿ ಪಡ್ಕೊಂಡಿರೋದು 6ನೇ ಸ್ಥಾನ. ಈ ಕಾನ್ಸೆಪ್ಟ್ ಅನ್ನ ಚರ್ಚೆ ಮಾಡುವಾಗ ಇಲ್ಲಿ ಮೊದಲ 3 ಸ್ವಚ್ಛ ನಗರಗಳನ್ನ ಚರ್ಚೆ ಮಾಡಿದ್ವಿ 2025ರದ್ದು.
ಶಿಲ್ಲಾಂಗ್ ಇದು ಮೊದಲ ಮುಖ್ಯ ಸ್ವಚ್ಛ ನಗರ ಆಗುತ್ತೆ. ಇದು ಗ್ಯಾಂಗ್ಟಾಕ್ ಎರಡನೇದಾಗುತ್ತೆ, ಮೈಸೂರು ಮೂರನೇದಾಗುತ್ತೆ. ಇನ್ನು ಹರಿಯಾಣದ ಧರುಹೆರಾ ಅತ್ಯಂತ ವಾಯು ಮಾಲಿನ್ಯ ಪೀಡಿತ ನಗರ ಆಗುತ್ತೆ. ಇನ್ನು ಕರ್ನಾಟಕದ 4 ನಗರಗಳು ಮೈಸೂರು, ಕೊಪ್ಪಳ, ಚಿಕ್ಕಮಗಳೂರು, ಯಾದಗಿರಿ, ಇವು 4 ನಗರಗಳು ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಬಟ್ ಇಲ್ಲಿ ಇಂದೋರ್ ಏನಿದೆ ಇದು 2024ರ ಕರೆಂಟ್ ಅಫೇರ್ಸ್ ಆಗಿರೋದ್ರಿಂದ ಈ ಕಾನ್ಸೆಪ್ಟ್ ಅನ್ನ ನಾವಿಲ್ಲಿ ಚರ್ಚೆ ಮಾಡುವಾಗ ಈ ಪಾಯಿಂಟ್ ಅನ್ನು ನಾವು ಆಡ್ ಮಾಡಿದ್ವಿ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ. ಸೊ ಅದನ್ನ ಒಂದ್ಸಲ ಚೆಕ್ ಮಾಡಿ, ಯಾಕಂತಂದ್ರೆ ಈ ಪ್ರಶ್ನೆಗಳನ್ನ ಮುಂದಿನ ಎಕ್ಸಾಮ್ಸ್ ನಲ್ಲೂ ಕೂಡ ಬರುತ್ತೆ, ಹಾಗಾಗಿ ತಮ್ಮ ಗಮನ ಇರಬೇಕಾಗತ್ತೆ. ಸೊ ಇಷ್ಟು ಟೋಟಲ್ ಆಗಿ ಇವತ್ತಿನ ಒಂದು ಎಕ್ಸ್ಪ್ಲನೇಷನ್ ಆಗುತ್ತೆ. ಈ ಒಂದು ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳು ಬಂದಿದೆ ಮತ್ತು ಎಲ್ಲಿಂದ ಬಂದಿದೆ, ಎಲ್ಲಿಂದ ಬಂದಿದೆ ಅನ್ನೋದಕ್ಕೆ ಆನ್ಸರ್ ಏನು ಅಂದ್ರೆ 100% ನ್ಯೂಸ್ ಪೇಪರ್ಸ್ ಇಂದಾನೇ ಬಂದಿರುತ್ತೆ. So even join to learn ಆಗಲಿ ಅಥವಾ ಇನ್ನೊಬ್ಬರು ಬೇರೆ ಒಂದು ಟೀಚರ್ ಇರ್ಬೋದು, ಸೊ ನ್ಯೂಸ್ ಪೇಪರ್ ಓರಿಯೆಂಟೆಡ್ ಆಗಿ ಕ್ಲಾಸಸ್ ಅನ್ನ ಮಾಡ್ತಾ ಇದ್ರೆ ಸೊ ಖಂಡಿತವಾಗಿ ನೀವು ಟ್ರಸ್ಟ್ ಮಾಡ್ಬೋದು. ನ್ಯೂಸ್ ಪೇಪರ್ಸ್ ಇಂದ ಮತ್ತು 360 ಡಿಗ್ರಿ ಆಂಗಲ್ನಲ್ಲಿ ಡಿಸ್ಕಷನ್ ಮಾಡೋದ್ರಿಂದ ಈ ಪ್ರಶ್ನೆಗಳು ತಾವು ಟಿಕ್ ಮಾಡಬಹುದು ಅಥವಾ ಸಾಲ್ವ್ ಮಾಡಬಹುದು ಎಕ್ಸಾಮ್ನಲ್ಲಿ. ಹಾಗಾಗಿ ತಮ್ಮ ಗಮನ ನ್ಯೂಸ್ ಪೇಪರ್ಸ್ ಮೇಲೆ ಇರಬೇಕಾಗುತ್ತೆ ಅಂತ ಹೇಳ್ತಾ, ಸೊ ಮುಂದಿನ ಎಕ್ಸಾಮ್ಸ್ಗಳಿಗೆ ತಾವೇನಾದರೂ ಪ್ರಿಪೇರ್ ಆಗ್ತಾ ಇದ್ರೆ ಪ್ರತಿದಿನ ಒಂದು 5ರಿಂದ 6 ಏನು ಕನ್ನಡ ನ್ಯೂಸ್ ಪೇಪರ್ಸ್ ಏನು ಬರುತ್ತೆ ಅದ್ರ ಮೇಲೆ ಫೋಕಸ್ ಆಗಿರಬೇಕು. ನಿಮಗೆ ಓದೋಕೆ ಟೈಮ್ ಸಿಗ್ತಿಲ್ಲ ಅಂತಂದ್ರೆ even join to learn YouTube ಅನ್ನ ಫಾಲೋ ಅಪ್ ಮಾಡಿದ್ರೆ ಸಾಕು. join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ ಕ್ಲಾಸಸ್ ಅನ್ನ ನೀವು ಫಾಲೋ ಮಾಡ್ತಾ ಇದ್ರೆ ಸೊ ಖಂಡಿತವಾಗಿ ನಿಮಗೆ ಎಕ್ಸಾಮ್ನಲ್ಲಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.